ಎಲ್ರಿಗೂ ನಮಸ್ಕಾರ, ನಾನು ನಯನ. 17ನೇ ಆವೃತ್ತಿಯ ಇಂಡಿಯನ್ ಪ್ರೀಮಿಯರ್ ಲೀಗ್ ಟೂರ್ನಿಯು ಮುಕ್ತಾಯದ ಹಂತದಲ್ಲಿದೆ. 7 ತಂಡಗಳು ಪ್ಲೇ ಆಫ್ಗೆ ಹವಣಿಸ್ತಾ ಇದ್ದಾವೆ. ಇನ್ನು 8 ಪಂದ್ಯಗಳು ಬಾಕಿ ಇದ್ದು ಈ ಹಂತದಲ್ಲಿ ಕೆಲವೊಂದು ತಂಡಕ್ಕೆ ಬಿಗ್ ಶಾಕ್ ಎದುರಾಗಿದೆ. ಯಾಕಂದ್ರೆ ಪ್ಲೇ ಆಫ್ಗೂ ಮುನ್ನವೇ ವಿದೇಶಿ ಆಟಗಾರರು ಕೈ ಎತ್ತಿದ್ದಾರೆ. ತಂಡದ ಪ್ರಮುಖ ಆಟಗಾರರು ಕೂಡ ತಂಡವನ್ನ ಬಿಟ್ಟು ನಿರ್ಗಮಿಸ್ತಾ ಇರೋದು ಪ್ರಮುಖ ತಂಡಗಳಿಗೆ ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ. ಎಸ್, ಪ್ಲೇ ಆಫ್ಗಾಗಿ ಜಿದ್ದಾಜಿದ್ದಿನ ಪೈಪೋಟಿ ನಡೆಸ್ತಾ ಇರುವ ಈ ಸಂದರ್ಭದಲ್ಲಿ ಇಂಗ್ಲೆಂಡ್ ಆಟಗಾರರು ತಮ್ಮ ತಮ್ಮ ಫ್ರಾಂಚೈಸಿಗಳ ಕೈಯನ್ನ ಬಿಟ್ಟು ಸ್ವದೇಶಕ್ಕೆ ಮರಳಿದ್ದಾರೆ. ಇದರಿಂದ ಪ್ರಮುಖವಾಗಿ ಪ್ಲೇ ಆಫ್ ಕನಸು ಕಾಣ್ತಾ ಇರುವ RCB ಹಾಗೂ RR ತಂಡಗಳಿಗೆ ದೊಡ್ಡ ಪೆಟ್ಟು ಬೀಳಲಿದೆ. ಡೆಲ್ಲಿ, ಚೆನ್ನೈ ಸೇರಿದಂತೆ ಪ್ರಮುಖ ತಂಡಗಳು ಇಕ್ಕಟ್ಟಿಗೆ ಸಿಲುಕಿಕೊಂಡಿವೆ. ಹಾಗಾದ್ರೆ ಅರ್ಧದಲ್ಲಿಯೇ ಐಪಿಎಲ್ ಬಿಟ್ಟು ದೇಶಕ್ಕೆ ಮರಳ್ತಾ ಇರುವಂತಹ ಆಟಗಾರರು ಯಾರ್ಯಾರು, ಅಷ್ಟಕ್ಕೂ ಅವರ ನಿರ್ಗಮನಕ್ಕೆ ಕಾರಣವೇನು, ಇದರಿಂದ ತಂಡದ ಮೇಲೆ ಯಾವ ರೀತಿ ಪರಿಣಾಮ ಬೀರಲಿದೆ, ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. 2024ರ ಇಂಡಿಯನ್ ಪ್ರೀಮಿಯರ್ ಲೀಗ್ 17ನೇ ಆವೃತ್ತಿ ಮುಕ್ತಾಯದ ಹಂತಕ್ಕೆ ಬಂದು ನಿಂತಿದ್ದು, ಲೀಗ್ ಹಂತದ ಕೊನೆಯ ಪಂದ್ಯಗಳು ನಡೀತಾ ಇದ್ದಾವೆ. ಈ ಕೊನೆಯ ಪಂದ್ಯಗಳು ಎಲ್ಲಾ ತಂಡಕ್ಕೂ ಬಹಳಾನೇ ಮುಖ್ಯ. ಯಾಕಂದ್ರೆ ಇಲ್ಲಿ ಒಂದು ಪಂದ್ಯದಲ್ಲಿ ಸೋತ್ರು ಪ್ಲೇ ಆಫ್ ಹಾದಿ ಕಠಿಣವಾಗಿ ಪ್ಲೇ ಆಫ್ ಕನಸು ಭಗ್ನಗೊಳ್ಳಲಿದೆ. ಹಾಗಾಗಿಯೇ ಎಲ್ಲಾ ಪಂದ್ಯಗಳು ನಿರ್ಣಾಯಕವಾಗಿದ್ದು ಪ್ಲೇ ಆಫ್ಗೆ ತಂಡಗಳು ಸೆಣಸಾಡ್ತಾ ಇದ್ದಾವೆ. ಇನ್ನು ಪ್ಲೇ ಆಫ್ ನಲ್ಲಿ ಈಗಾಗಲೇ ಒಂದು ಕಾಲು ಒಳಗೆ ಇಟ್ಟಿರುವ ರಾಜಸ್ಥಾನ್ ರಾಯಲ್ಸ್ ಮತ್ತು ಪ್ಲೇ ಆಫ್ ಕನಸನ್ನ ಇನ್ನು ಜೀವಂತವಾಗಿ ಇಟ್ಕೊಂಡಿರುವ RCBಗೆ ಈಗ ಆಘಾತ ಉಂಟಾಗಿದೆ. ಇದಕ್ಕೆ ಕಾರಣ ತಂಡದ ಪ್ರಮುಖ ಆಟಗಾರರು ತಂಡವನ್ನ ಹೊರನಡೆದಿದ್ದು, ಅದರಲ್ಲೂ ನಿರ್ಣಾಯಕ ಪಂದ್ಯದ ಸಂದರ್ಭದಲ್ಲಿ ಈ ರೀತಿ ಸಂಭವಿಸಿರುವಂತದ್ದು ಈ ಎರಡೂ ತಂಡಗಳಿಗೆ ನುಂಗಲಾರದ ಬಿಸಿ ತುಪ್ಪವಾಗಿದೆ. ಇದು ಆಟದ ಮುಂದಿನ ಹೆಜ್ಜೆಯ ಮೇಲೆ ಪರಿಣಾಮ ಬೀರೋದಂತೂ ಸತ್ಯ. ಎಸ್, ಮೇ 18ರಂದು ಎಂ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ RCB ಮತ್ತು CSK ನಡುವೆ ನಿರ್ಣಾಯಕ ಪಂದ್ಯ ನಡೆಯಲಿದೆ. ಈ ಪಂದ್ಯದಲ್ಲಿ ಯಾವ ತಂಡ ಗೆಲ್ಲುತ್ತೆ ಅದು ಪ್ಲೇ ಆಫ್ಗೆ ಸುಲಭವಾಗಿ ತಲುಪುತ್ತೆ. ಅದರಲ್ಲೂ RCB play ಆಫ್ಗೆ ತಲುಪಬೇಕು ಅಂದ್ರೆ ಭಾರಿ ಅಂತರದಲ್ಲಿ CSK ವಿರುದ್ಧ ಗೆಲ್ಲಬೇಕು. ಆದ್ರೆ RCBಯಲ್ಲಿ ಭರ್ಜರಿ ಬ್ಯಾಟಿಂಗ್ ಪ್ರದರ್ಶನ ನೀಡಿ ತಂಡದ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸ್ತಾ ಇದ್ದಂತಹ will Jacks ಹಾಗೂ ವೇಗಿ ರೀಸ್ ಟೋಪ್ಲೆ ತಂಡವನ್ನ ತೊರಿತಾ ಇದ್ದಾರೆ. ಅದರಲ್ಲೂ ಕಳೆದ 3 ಪಂದ್ಯಗಳಲ್ಲಿ RCB ಪರ ಅದ್ಭುತ ಬ್ಯಾಟಿಂಗ್ ಪ್ರದರ್ಶನ ನೀಡ್ತಾ ಇರುವ will Jacks ತಂಡಕ್ಕೆ ಅಲಭ್ಯ ಆಗ್ತಾ ಇರುವಂತದ್ದು ತಂಡಕ್ಕೆ ಭಾರಿ ಹಿನ್ನಡೆ ಉಂಟು ಮಾಡಿದೆ. ಈ ಬಗ್ಗೆ RCB franchise ತನ್ನ ಅಧಿಕೃತ ಎಕ್ಸ್ ಖಾತೆಯಲ್ಲಿ ಮಾಹಿತಿಯನ್ನ ಹಂಚಿಕೊಂಡಿದ್ದು, will Jacks ಹಾಗೂ ರೀಸ್ ಟೋಪ್ಲಿ ಅವರು ಅಂತಾರಾಷ್ಟ್ರೀಯ ಕರ್ತವ್ಯಗಳಿಗಾಗಿ ತವರಿಗೆ ಮರಳ್ತಾ ಇದ್ದಾರೆ. ಹೀಗಾಗಿ ನಾವು ಅವರಿಗೆ ಶುಭ ಹಾರೈಸುತ್ತೇವೆ. ಈ ಐಪಿಎಲ್ ಶಿಬಿರದಲ್ಲಿ ಮತ್ತು ಮೈದಾನದಲ್ಲಿ ನೀವಿಬ್ಬರು ಅದ್ಭುತ ಆಟವನ್ನ ಪ್ರದರ್ಶಿಸಿದ್ದೀರಿ. ಶೀಘ್ರದಲ್ಲೇ ನಿಮ್ಮನ್ನ ಭೇಟಿ ಮಾಡ್ತೇವೆ ಎಂದು ಬರೆದುಕೊಂಡಿದೆ. ಇನ್ನು ಈ ಬಾರಿ ಐಪಿಎಲ್ ನಲ್ಲಿ will Jacks 8 ಪಂದ್ಯಗಳನ್ನ ಆಡಿದ್ದು 32.85 ಸರಾಸರಿ ಹಾಗೂ 175ರ ಸ್ಟ್ರೈಕ್ ರೇಟ್ ನಲ್ಲಿ 230 ರನ್ ಗಳಿಸಿದ್ದಾರೆ. ಒಂದು ಶತಕ ಮತ್ತು ಒಂದು ಅರ್ಧಶತಕ ಕೂಡ ಗಳಿಸಿ ಮಿಂಚಿದ್ದಾರೆ. ಗುಜರಾತ್ ಟೈಟನ್ಸ್ ವಿರುದ್ಧ ಕೇವಲ 51 ಎಸೆತಗಳಲ್ಲಿ ಅಜೇಯ 100 ರನ್ ಗಳಿಸಿರುವ ಮೂಲಕ ದೊಡ್ಡ ಗೆಲುವಿಗೆ ಕಾರಣವಾಗಿದ್ರು. ಕೊಹ್ಲಿ ಮತ್ತು ಜಾಕ್ಸ್ ಅವರ ಅಮೋಘ ಆಟದ ನೆರವಿನಿಂದ RCB 9 ವಿಕೆಟ್ಗಳ ಭರ್ಜರಿ ಗೆಲುವು ಸಾಧಿಸಿತು.
31 ಎಸೆತಗಳಲ್ಲಿ ಅರ್ಧಶತಕ ಗಳಿಸಿದ್ದ ಅವರು ನಂತರ ಕೇವಲ 10 ಎಸೆತಗಳಲ್ಲಿ 50 ರನ್ ಗಳಿಸಿ ಹೊಸ ದಾಖಲೆಯನ್ನ ಬರೆದಿದ್ರು. ಇವರು ಆರ್ಸಿಬಿಗೆ ಅಲಭ್ಯರಾಗ್ತಾ ಇರುವಂತದ್ದು ತಂಡಕ್ಕೆ ಭಾರಿ ನಷ್ಟ ಉಂಟು ಮಾಡಿದೆ. ಇನ್ನು ಈ ಬಗ್ಗೆ will Jacks ಕೂಡ Instagram ಖಾತೆಯಲ್ಲಿ ಬರೆದುಕೊಂಡಿದ್ದಾರೆ. ನನ್ನ ಮೊದಲ ಐಪಿಎಲ್ನ ಪ್ರತಿ ನಿಮಿಷವನ್ನ ಪ್ರೀತಿಸುತ್ತೇನೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಎಲ್ಲರಿಗೂ ಧನ್ಯವಾದಗಳು. RCB ಅಭಿಮಾನಿಗಳು ನೀವು ಅದ್ಭುತ ಅಂತ ಬರೆದುಕೊಂಡಿದ್ದಾರೆ. ಇನ್ನು ಪ್ಲೇ ಆಫ್ ರೇಸ್ಗೆ ಈಗಾಗಲೇ ಒಂದು ಕಾಲು ಇಟ್ಟಿರುವಂತಹ RR ತಂಡ ಕೂಡ ಇದೀಗ ಚಿಂತೆಗೆ ಒಳಗಾಗಿದೆ. ಯಾಕಂದ್ರೆ ತಂಡದ ಪ್ರಮುಖ ಆಟಗಾರ ಜೋಸ್ ಬಟ್ಲರ್ ಇದೀಗ ತಂಡಕ್ಕೆ ಅಲಭ್ಯರಾಗ್ತಾ ಇದ್ದಾರೆ. ಅಷ್ಟಕ್ಕೂ ಜೋಸ್ ಬಟ್ಲರ್ ತಂಡದ ಪ್ರಮುಖ ಆಟಗಾರರಲ್ಲಿ ಒಬ್ಬರಾಗಿದ್ದು 11 ಪಂದ್ಯಗಳಿಂದ 39.88ರ ಸರಾಸರಿ ಮತ್ತು 140.78ರ ಸ್ಟ್ರೈಕ್ ರೇಟ್ನಲ್ಲಿ 2 ಶತಕಗಳೊಂದಿಗೆ 359 ರನ್ ಗಳಿಸಿ ರಾಜಸ್ಥಾನ ತಂಡಕ್ಕೆ ಅದ್ಭುತ ಕೊಡುಗೆಯನ್ನ ನೀಡಿದ್ರು. ಅವರ ಒಂದು ಶತಕವು ರಾಜಸ್ಥಾನ್ ರಾಯಲ್ಸ್ ಐಪಿಎಲ್ ಇತಿಹಾಸದಲ್ಲಿ ಜಂಟಿ ಅತ್ಯಧಿಕ ಯಶಸ್ವಿ ರನ್ ಚೇಸ್ ಮಾಡೋದಕ್ಕೆ ಸಹಾಯವನ್ನ ಮಾಡಿತು. ಈಗ ಇಂಥ ಆಟಗಾರರು ತಂಡವನ್ನ ತೊರಿತಾ ಇರುವಂತದ್ದು ತಂಡಕ್ಕೆ ಹಿನ್ನಡೆಯಾಗಿದೆ. ಸಂಜು ಸ್ಯಾಮ್ಸನ್ ನಾಯಕತ್ವದ ರಾಜಸ್ಥಾನ್ ರಾಯಲ್ಸ್ ಇನ್ನೂ ಪ್ಲೇ ಆಫ್ನಲ್ಲಿ ತಮ್ಮ ಸ್ಥಾನವನ್ನ ಖಚಿತಪಡಿಸಿಕೊಂಡಿಲ್ಲ. ಆದ್ರೆ ತಮ್ಮ ಮೊದಲ 9 ಪಂದ್ಯಗಳಲ್ಲಿ 8 ಪಂದ್ಯಗಳನ್ನ ಗೆದ್ದ ನಂತರ ಸತತ 3 ಪಂದ್ಯಗಳ ಸೋಲಿನ ಸರಣಿಯಲ್ಲಿರುವ ಕಾರಣ ಸ್ವಲ್ಪ ಹಿನ್ನಡೆಯಾಗಿದ್ರೂ ಕೂಡ ಪ್ಲೇ ಆಫ್ ಅನ್ನ ತಲುಪೋದು ಬಹುತೇಕ ಪಕ್ಕಾ ಆಗಿದೆ. ಇನ್ನು ಲಿಯಾಮ್ ಲಿವಿಂಗ್ಸ್ಟೋನ್ ಕೂಡ ಭಾರತವನ್ನ ತೊರೆದಿದ್ದಾರೆ. ಆದ್ರೂ ಪಂಜಾಬ್ ಕಿಂಗ್ಸ್ ತಂಡ ಈಗಾಗಲೇ ಪ್ಲೇ ಆಫ್ ರೇಸ್ನಿಂದ ಹೊರಬಿದ್ದಿರೋದ್ರಿಂದ ದೊಡ್ಡ ವ್ಯತ್ಯಾಸವೇನೂ ಆಗೋದಿಲ್ಲ. T20 ವಿಶ್ವಕಪ್ಗೂ ಮುನ್ನ ಮೊಣಕಾಲು ಚಿಕಿತ್ಸೆ ಪಡೆಯೋದಕ್ಕೆ ಇವರು ಬೇಗನೆ ತೆರಳಿದ್ರು. ಇನ್ನು ಸಿಎಸ್ಕೆ ತಂಡದಲ್ಲೂ ಕೂಡ ಮತೀಶ್ ಪತಿರಾಣ, ಮುಸ್ತಾಫಿ ರೆಹಮಾನ್ ಕೂಡ ಈಗಾಗಲೇ ಸಿಎಸ್ಕೆ ತಂಡದಿಂದ ಹೊರ ನಡೆದಿದ್ದಾರೆ. ಮೋಯಿನ್ ಅಲಿ ಕೂಡ ವಾಪಸ್ ಆಗಲಿದ್ದಾರೆ ಅನ್ನೋ ಸುದ್ದಿಗಳು ಹರಿದಾಡ್ತಾ ಇವೆ. ಇದರ ಜೊತೆಗೆ ಪಂಜಾಬ್ ತಂಡದ ಸ್ಯಾಮ್ ಕರಣ್, ಜಾನಿ ಬೈಸ್ಟೋ, ಕೆಕೆಆರ್ ತಂಡದ ಫಿಲ್ ಸಾಲ್ಟ್ ಕೂಡ ಐಪಿಎಲ್ನಿಂದ ಹೊರ ನಡೆಯಲಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗಿವೆ. ಲೀಗ್ ಹಂತದಲ್ಲಿ ಉತ್ತಮ ಪ್ರದರ್ಶನ ನೀಡಿರುವ ಆಟಗಾರರು ಪ್ಲೇ ಆಫ್ನಲ್ಲಿ ಲಭ್ಯವಿಲ್ಲದೆ ಇರೋದು ಐಪಿಎಲ್ನ ಪ್ರಮುಖ ತಂಡಗಳಿಗೆ ದೊಡ್ಡ ಹೊಡೆತ ಕೊಡೋದಂತೂ ನಿಜ. ಇದು ಪಂದ್ಯದ ಫಲಿತಾಂಶದ ಮೇಲೂ ಪರಿಣಾಮ ಬೀರುವ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ. ಯಾಕಂದ್ರೆ ಸದ್ಯ ಐಪಿಎಲ್ನಲ್ಲಿ ಮಿಂಚ್ತಾ ಇರೋದೇ ವಿದೇಶಿ ದಾಂಡಿಗರು. ಅಂತ ದಾಂಡಿಗರು ಮುಂದಿನ ಪಂದ್ಯಗಳಿಗೆ ಲಭ್ಯವಿಲ್ಲದೆ ಇರೋದು ತಂಡದ ಫಲಿತಾಂಶದ ಮೇಲೆ ಪರಿಣಾಮ ಬೀರೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಅಷ್ಟಕ್ಕೂ ಈ ಆಟಗಾರರು ಯಾಕೆ ತಂಡವನ್ನ ತೊರಿತಾ ಇದ್ದಾರೆ ಅಂದ್ರೆ, ಮುಂದಿನ ತಿಂಗಳು USA ಮತ್ತು ವೆಸ್ಟ್ ಇಂಡೀಸ್ನಲ್ಲಿ ನಡೆಯಲಿರುವ T20 ವಿಶ್ವಕಪ್ಗೆ ತಯಾರಾಗೋದಕ್ಕೆ ಆಂಗ್ಲ ಕ್ರಿಕೆಟಿಗರು ಐಪಿಎಲ್ನಿಂದ ಹಿಂದೆ ಸರಿದಿದ್ದಾರೆ ಎನ್ನಲಾಗಿದೆ. ಒಟ್ನಲ್ಲಿ ಪ್ಲೇ ಆಫ್ ಕನಸು ಕಾಣ್ತಾ ಇರುವ ತಂಡಗಳಿಗೆ ಇಂಗ್ಲೆಂಡ್ ಆಟಗಾರರ ನಿರ್ಗಮನ ನುಂಗಲಾರದ ಬಿಸಿ ತುಪ್ಪದಂತಾಗಿದೆ. ಇದರ ಜೊತೆಗೆ ಪ್ರಮುಖ ತಂಡಗಳಲ್ಲಿ ಮಿಂಚಿದ್ದ ವಿದೇಶಿ ಆಟಗಾರರು ಪ್ರಮುಖ ಪಂದ್ಯಗಳಲ್ಲಿ ಕೈಕೊಡ್ತಾ ಇರೋದು ನಿಜಕ್ಕೂ ಶಾಕಿಂಗ್ ಸುದ್ದಿಯಾಗಿದೆ. ಸದ್ಯ ದಿನ ಕಳೆದಂತೆ ಪಂದ್ಯಗಳು ರೋಚಕವಾಗ್ತಾ ಇದ್ದು, ಯಾವ ತಂಡ ಪ್ಲೇ ಆಫ್ ತಲುಪುತ್ತೆ, ಕಪ್ ಯಾರ ಪಾಲಾಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.